ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಭಾರ್ಗವಿ ಎಲ್‌ಎಲ್‌ಬಿ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಭಾರ್ಗವಿನ ಕಾಪಾಡೋಕ್ಕೆ ಅಂದ್ಬಿಟ್ಟು ಅರ್ಜುನೇ ಸ್ವತಃ ಲಾಯರಾಗಿ ಕೋರ್ಟಿಗೆ ಬಂದಿರ್ತಾರೆ. ಸೊ ಅಲ್ಲಿಗೆ ಕೋರ್ಟಿಗೆ ಸಂಧ್ಯಾನ ಹಾಜರ್ಪಡಿಸ್ಬೇಕು ಅಂತ ಹೇಳಿದಾಗ ಸಂಧ್ಯಾಗ ಕ್ವಶನ್ನ ಕೇಳ್ತಿರ್ತಾಳೆ. ನಿನ್ನ ಹೆಸರೇನು ಅಂತ ಕೇಳ್ತಾಳೆ. ಸಂಧ್ಯಾ ಅಂತ ಹೇಳ್ತಾರೆ. ಬರೀ ಸಂಧ್ಯಾನಾ ನಿಂದು ಅಂತ ಕೇಳ್ತಾರೆ. ಇನ್ನೇನಿಲ್ವಾ ಅಂತ ಕೇಳ್ತಾರೆ. ಬೆಟ್ಟಗೇರಿ ಅಂತ ಹೇಳ್ತಾನೆ. ಏನು ಸಂಧ್ಯಾ ಬೆಟ್ಟಗೇರಿ, ಕರೆಕ್ಟಾಗಿ ಹೇಳಿ ನಿನ್ನ ಹೆಸರೇನು ಅಂತ ಕೇಳ್ತಾ ಇರ್ತಾರೆ. ಏನು ಸರ್ ಇದು, ಫಸ್ಟ್ ಪಾಯಿಂಟಲ್ಲೇ ಅರ್ಜುನ್ ಸರ್ ಈ ಥರ ಗಡಿಬಿಡಿ ಮಾಡ್ತಿದ್ದಾರಲ್ಲ ಅಂತ ಹೇಳ್ತಾರೆ. ಹೇಳಮ್ಮ ನೀನು, ನಿನ್ನ ಹೆಸರೇನು ಕರೆಕ್ಟಾಗಿ ಹೇಳು. ಸಂಧ್ಯಾ ಬೆಟಗೇರಿನ, ಸಂಧ್ಯಾ ಬೆಟ್ಟಗೇರಿನ? ಸಂಧ್ಯಾ ಬೆಟಗೇರಿ. ಓ ಹೌದಾ, ಹಾಗಾದ್ರೆ ನಿಮ್ಮ ಊರ ಹೆಸರು ಕೂಡ ನೀನು ಮರ್ತ್ಬಿಟ್ಟಿದ್ಯಾ? ಹಾಗಾದರೆ ಅಲ್ಲಿ ಕಟಕಟೆಯಲ್ಲಿ ನಿಂತಿರೋರು ಯಾರು ಅಂತ ಹೇಳ್ತಾರೆ. ಭಾರ್ಗವಿ. ನಿಜವಾಗ್ಲೂ ಭಾರ್ಗವಿನಾ? ಹೌದು, ಅವಳು ನಿಜವಾಗ್ಲೂ ಭಾರ್ಗವಿನೇ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ನೀನು ಇಷ್ಟು ದಿವಸ ಎಲ್ಲಿದ್ದೆ? ಅದೇ ಹೇಳಿದ್ನಲ್ಲ, ನಾನು ಕೋಮಾದಲ್ಲಿದ್ದೆ. ಓ ಹೌದಾ, ಹಾಗಾದರೆ ಭಾರ್ಗವಿಯವರೇ ನಿನ್ನನ್ನು ಕರ್ಕೊಂಬಂದು ಸುಳ್ಳು ಕೇಸ್ನ ಹಾಕ್ಸಿದ್ರ? ಹಾಂ ಹೌದು ಸರ್, ಖಂಡಿತ ಭಾರ್ಗವಿಯವರೇ ನನ್ನನ್ನು ಕರ್ಕೊಂಬಂದು ಸುಳ್ಳು ಕೇಸ್ ಹಾಕ್ಸಿದ್ರು. ಹೌದು, ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ ಸಂಧ್ಯಾ, ನೀನು ಯಾವುದೇ ಮುಚ್ಚುಮರೆ ಹೇಳಿದ್ರೆ ಹೇಳಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಸರ್, ಹೇಳ್ತೀನಿ. ಆಯಿತು ಸಂಧ್ಯಾ ಅವರೇ, ನೀವು ಹಾಗಾದ್ರೆ ಭಾರ್ಗವಿ ಪರ ಅವ್ರು ಹೇಗೆ ಹೇಳ್ತಾರೆ ಹಾಗೆ ಮಾಡಿದ್ರಿ, ಯಾಕೋ ಯಾವುದಕ್ಕೋಸ್ಕರ ಮಾಡಿದ್ರಿ ಅಂತ ಹೇಳ್ತಾರೆ. ಅವರು ದುಡ್ಡಿನ ಆಸೆಗೋಸ್ಕರ ಮಾಡಿದರು, ಅದಕ್ಕೋಸ್ಕರ ನಾನು ಈ ಕೇಸ್ನ ಹಾಕ್ದೆ. ಹೋ ಹೌದಾ, ಹಾಗಾದರೆ ನಿಮ್ಮ ಮೇಲೆ ಯಾವುದೇ ರೀತಿ ಅತ್ಯಾಚಾರ ಆಗಲಿ ಆರೋಪ ಆಗಲಿ ಏನೂ ನಡೆದಿಲ್ಲ? ಇಲ್ಲ ಸರ್, ಏನೂ ನಡೆದಿಲ್ಲ. ಹೌದಾ, ಹಾಗಾದರೆ ನೀವು ವಿಕ್ಕಿ ಜೊತೆನೇ ಯಾಕೆ ಚೆನ್ನಾಗಿರ್ಬೋದಿತ್ತಲ್ಲ ಅಂತ ಕೇಳ್ತಾರೆ. ಒಂದು ವಿಡಿಯೋದಲ್ಲಿ ನೀವು ವಿಕ್ಕಿನ ನೋಡಿದ್ರೆ ಅಲ್ಲಿಂದ ಓಡೋಗ್ತಿದ್ರಿ, ಯಾಕೆ ಓಡೋಗ್ತಿದ್ರಿ ಅಂತ ಕೇಳ್ತಾರೆ. ಆಗ ಸ್ವಲ್ಪ ತಡಬಡಾಯಿಸ್ತಿರ್ತಾಳೆ. ಹೇಳಿ ಉತ್ತರ ಹೇಳಿ ನಿಮ್ಮ ಉತ್ತರನ ಅಂತ ಹೇಳ್ತಾರೆ. ಅದು ವಿಕ್ಕಿ ಸರು ಅಂತ ಹೇಳ್ತಾರೆ. ಅದೇನದು ರಾಗ ಹೇಳ್ತಿದ್ದೀರಾ, ಹೇಳಿ ಕರೆಕ್ಟಾಗಿ ಹೇಳಿ ಸಂಧ್ಯಾ ಅವರೇ ಅಂತ ಕೇಳ್ತಿರ್ತಾರೆ. ಹಾಗಾದರೆ ಭಾರ್ಗವಿ ಅವರೇ ನಿಜವಾಗ್ಲೂ ನಿಮ್ಮನ್ನು ಕರ್ಕೊಂಡೋಗಿ ಅಲ್ಲಿಗೆ ಕೋರ್ಟಿಗೆ ಕರ್ಕೊಬಂದ್ರ ನಿಮ್ಮ ಅಂತ ಹೇಳ್ತಾರೆ. ಹಾಂ ಹೌದು ಸರ್ ಅಂತ ಹೇಳ್ತಾರೆ. ಸರಿ ಆಯಿತು, ನೀವು ಏನೇನು ಪ್ಲ್ಯಾನ್ ಮಾಡಿದ್ರಿ ಅಂತ ಸ್ವಲ್ಪ ಹೇಳ್ತಾರೆ. ಅದು ಪ್ಲ್ಯಾನ್ ಯಾವ ಪ್ಲ್ಯಾನು ಸರ್ ಅಂತ ಹೇಳ್ತಾರೆ. ಅದೇ ನೀವು ಸತ್ತಿರೋಂತಹ ಪ್ಲ್ಯಾನ್ನ ಯಾವ ರೀತಿ ನೀವು ಎಕ್ಸಿಕ್ಯೂಟ್ ಮಾಡಿದ್ರಿ ಅಂತ, ಹೇಗೆ ಮಾತಾಡಿದ್ರಿ ಅಂತ ಸ್ವಲ್ಪ ಅದು ಹೇಳ್ತೀರಾ. ಅಯ್ಯೋ ನಾನು ಸತ್ತೇ ಇಲ್ವಲ್ಲ, ನಾನು ಹೇಗೆ ಸತ್ತಿಲ್ದಲೇ ಅದೇಗೆ ನಾಟಕ ಆಡ್ತೀನಿ? ಓಹ್ ಹೌದಾ, ಹಾಗಾದ್ರೆ ನೀವು ಸತ್ತೇ ಇಲ್ವಾ ನಿಜವಾಗ್ಲೂ? ಸತ್ತಾಗೆ ನಾಟಕ ಮಾಡು ಅಂತ ಹೇಳಿದ್ದು ತಾನೇ ಭಾರ್ಗವಿ ತಾನೆ? ಹೌದು ಹೌದು, ಭಾರ್ಗವಿಯರೇ ದುಡ್ಡಿಗಾಸೆಗೋಸ್ಕರ ಅವ್ರ ಹತ್ರ ಜಾಸ್ತಿ ದುಡ್ಡಿದೆ, ಅವ್ರ ಹತ್ರ ತಗೋಬೋದು ಕಿತ್ಕೋಬೋದು ಅಂತ ಹೇಳಿ ನನ್ನ ಜೊತೆ ಸರಿ ನಾಟಕ ಆಡ್ಸಿದ್ರು ಅಂತ ಹೇಳ್ತಿರ್ತಾರೆ. ಹೋ ಹೌದಾ, ಹಾಗಾದರೆ ನೀವು ಶಕ್ತಿ ಪ್ರಸಾದ್ ಹತ್ರನೇ ದುಡ್ಡಿಸ್ಕೊಂಡು ಆರಾಮ್ಸೆಗಿರ್ಬೋದಿತ್ತು. ಇಲ್ಲಿವರೆಗೂ ಬಂದು ಆ ಅನ್ಯಾಯದ ವಿರುದ್ಧ ಹೋರಾಡಿದಂತಹ ಭಾರ್ಗವಿ ಮೇಲೆ ನೀವು ಯಾಕೆ ಈ ಥರ ಸುಳ್ಳು ಆರೋಪ? ಅದು ಅಯ್ಯೋ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಏನು ಸರ್ ಇದು, ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾನೆ ಇದ್ದೀರಿ, ನೀವು ಹೀಗೆ ಕೂತಿದ್ದೀರಾ ಜೆಪಿ ಸರ್ ಹೋಗಿ ಅಂತ ಹೇಳ್ತಾರೆ. ಯಾಕೆ ಹೀಗೆ ಕೂತಿದ್ದೀರಾ ಅಂತ ಅವರ ಜೆಪಿ ಅವರ ಅಸಿಸ್ಟೆಂಟ್ ಲಾಯರ್ ಒಬ್ರು ಹೇಳ್ತಾರೆ. ಹಾಗಾದರೆ ಸಂಧ್ಯಾ, ನಿಮ್ಮ ಪರವಾಗಿ ವಿಕ್ಕಿ ತುಂಬ ಒಳ್ಳೆ ಹುಡುಗ, ಅಂದರೆ ಆಗಷ್ಟು 18 ಮತ್ತು 19 ಮುಂಚಾನೆ ಏನು ನಡೀತು ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಇಲ್ಲ ಸರ್, ನನಗೆ ಅಷ್ಟು ಗೊತ್ತಾಗ್ತಿಲ್ಲ, ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. Please note this point sir. ಇಲ್ಲೇ ಅವರೇ ಕ್ಲಿಯರಾಗಿ ಹೇಳ್ತಿದ್ದಾರೆ, ಅವ್ರಿಗೆ ನನಗೆ ಗೊತ್ತಾಗ್ತಿಲ್ಲ ಅಂತ, ಅವ್ರಿಗೆ ಕನ್ಫ್ಯೂಸ್ ಆಗ್ತಿದೆ ಅಂತ. ಸೊ ಹಾಗಾಗಿ ಇವ್ರನ್ನ ಮಾತನ್ನ ಹೇಗೆ ನಂಬೋದು ಅಂತ ನನಗೆ ಗೊತ್ತಾಗ್ತಿಲ್ಲ. ಇಲ್ಲೇ ಗೊತ್ತಾಗ್ತಿದೆ ನಮ್ಮ ಆಪೋಸಿಟ್ ಲಾಯರ್ಗಳು ಈ ಭಾರ್ಗವಿನ ಸಿಕ್ಕಾಕ್ಸೋಕ್ಕೆ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಮಾಡಿದ್ದಾರೆ. ಎಷ್ಟು ಸಲ ಕೇಳಿದ್ರು ಕೂಡ ಸಂಧ್ಯಾ ಹೇಳೋದ್ ಉತ್ತರನೇ ಹೇಳ್ತಿದ್ದಾರೆ. ಹಾಗಾಗಿ ಅವ್ರಿಗೂ ಏನೂ ಕೂಡ ಅವ್ರಿಗೆ ನೆನಪಿಲ್ಲ ಅನ್ನೋದು ಇಲ್ಲಿ ಮರುಕಳಿಸ್ತಾ ಇದೆ. ದಯವಿಟ್ಟು please note this point sir ಅಂತ ಹೇಳ್ತಾರೆ. ಹಾಗಾದರೆ ನಿಮಗೆ ಸ್ವಲ್ಪನೂ ನೆನಪಿಲ್ವಾ? ಹಾಗಾದರೆ ಹೇಳಿ, ನೀವು ಎಲ್ಲಿದ್ರಿ, ಏನು ಮಾಡ್ತಿದ್ರಿ ಅಂತ ನಿಮಗೆ ಸ್ವಲ್ಪನೂ ನೆನಪಿಲ್ವಾ? ಎಷ್ಟು ಸಲ ಹೇಳಿ ನಾನು ಕೇಸ್ನ ಹಾಕಿಲ್ಲ, ಸೊ ಸಂಧ್ಯಾಕನೇ ಕರ್ಕೊಂಡೋಗಿ ಹಾಕಿದ್ರು. ಒಂದ್ಸಲ ನಾನು ಬೇಡ ಅಂತ ಹೇಳಿದೆ, ಆದರೂ ಕೂಡ ಈ ಕೇಸಸ್ನ ನಡೆಸಿ ಕೈ ತುಂಬ ದುಡ್ಡು ಸಿಗುತ್ತೆ ಅಂತ ನನಗೆ ಆಸೆ ತೋರಿಸಿದ್ರು. ಹಾಗಾಗಿ ನಾನು ಹೋಗಿ ಹಾಕ್ದೆ. ಅದೇ ಹೇಗ್ರಿ ಸಾಧ್ಯ ನೀವು? ಮಾನನಷ್ಟ ಮೊಕದ್ದಮೆ ಹೇಗೆ ಹಾಕ್ತೀರಾ? ನಿಮ್ಮ ಒಪ್ಪಿಗೆ ಇಲ್ದಲೇ ಅಲ್ಲಿ ಹಾಕೋಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ತುಂಬಾ ಗೋಲ್ಮಾಲ್ ಮಾಡಿದ್ದೀರಾ ನೀವು. ಯಾಕೆ ಹೀಗೆ ಆಡ್ತಿದ್ದೀರಾ ಸಂಧ್ಯಾ ಅವರೇ? ಒಂದ್ಸಲ ನೋಡಿದ್ರೆ ನಿಮ್ಮ ಹೆಸರು ಸಂಧ್ಯಾ ಬೆಟ್ಟಗೇರಿ ಅಂತೀರಾ, ನೋಡಿದರೆ ಮೂರು ಹೆಸರು ಬೆಟ್ಗೇರಿ ಅಂತ. ಇವರೇ ಕರ್ಕೊಂಡೋಗಿ ದುಡ್ಡುಗೋಸ್ಕರ ಕೇಸ್ ಹಾಕ್ಸಿದ್ದೀರಾ ಅಂತ ಏನೋ ಹೇಳ್ತೀರಾ. ಇನ್ನೊಂದು ಸಲ ಇವರು ಯಾರೋ ನನ್ಗೆ ಗೊತ್ತಿಲ್ಲ ಅಂತಲೂ ಕೂಡ ಹೇಳ್ತೀರಾ. ಯಾಕೆ ಹೀಗೆ ಮಾತಾಡ್ತಿದ್ದೀರಾ ಸಂಧ್ಯಾ ಅವರೇ? ಸ್ವಲ್ಪ ನೆನಪಿಸ್ಕೊಳ್ಳಿ, ಕರೆಕ್ಟಾಗಿ ಹೇಳಿ. ನಿಮ್ಮ ಮಾತಿನ ಮೇಲೆ ಈ ಕೇಸ್ ನಿಂತಿದೆ. ಸುಮ್ಮನೆ ಈ ಒಂದು ಒಳ್ಳೆ ನ್ಯಾಯವಂತ ಲಾಯರ್ಗೆ ನೀವು ಅನ್ಯಾಯ ಮಾಡಬೇಡಿ. ಅದು ನನಗೆ ತುಂಬ ತಲೆನೋವುತ್ತೆ. ಇಲ್ಲ, ವಿಕ್ಕಿ ಸರ್ ಯಾವುದೇ ರೀತಿ ಏನು ಕೂಡ ತಪ್ಪು ಮಾಡಿಲ್ಲ, ಅವರು ನನ್ನ ಸೇಫಾಗಿಯೇ ಕರ್ಕೊಬಂದರು. ಹೋ ಹೌದಾ, ವಿಕ್ಕಿ ಅಷ್ಟು ಬೇಗ ನಿಮ್ಮ ಜೊತೆ ಕ್ಲೋಸ್ ಆಗ್ಬಿಟ್ರಾ? ಹಾಗಾದರೆ ನಿಮ್ಮನ್ನ ಸೇಫ್ ಮಾಡುವಷ್ಟು ಅವರು ಒಳ್ಳೆಯವರಾಗ್ಬಿಟ್ರಾ? ಈ ದೇಶದಲ್ಲಿ ಎಲ್ಲರೂ ಕೂಡ ವಿಕ್ಕಿ ಥರನೇ ಚೇಂಜ್ ಆದರೆ ಇಲ್ಲಿ ಕೆಟ್ಟ ಮನುಷ್ಯರು ಅನ್ನೋದೇ ಕೂಡ ಈ ಭೂಮಿ ಮೇಲೆ ಇರಲ್ಲ ಅಂತ ಹೇಳ್ಬೋದು. ಸಂಧ್ಯಾ ಅಂತ ಹುಡುಗಿ ಅನ್ಯಾಯ ಆಗಿ ಯಾವ ಒಂದು ಹೆಣ್ಣು ಕೂಡ ಬಿಡಲ್ಲ. ಅದರಲ್ಲೂ ಕೂಡ ನನ್ನ ಕಕ್ಷಿದಾರರಾದಂತಹ ಭಾರ್ಗವಿಯವರು ತುಂಬ ಕಷ್ಟಪಟ್ಟು ಇವ್ರಿಗೆ ನ್ಯಾಯ ಒದಗಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಸಂಧ್ಯಾ ಪರವಾಗಿ ವಾದ ಮಾಡಿ ಈಗ ಕಟ್ಕಟ್ಟೆಗೆ ತಂದು ನಿಲ್ಲಿಸಿದ್ದೀರ ಸರ್. ಅದಕ್ಕೆ ಇವರೇ ಉತ್ತರ. ಇವರು ನಿಜವಾಗ್ಲೂ ಎಲ್ಲನೂ ಮರ್ತ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಆಗ JP sir ಬರ್ತಾರೆ. ಅಬ್ಜೆಕ್ಷನ್ your ಈ ಸಂಧ್ಯಾಗೆ ಕ್ವಶನ್ ಮೇಲೆ ಕ್ವಶನ್ ಕೇಳಿ ತುಂಬ ಕನ್ಫ್ಯೂಸ್ ಮಾಡ್ತಾರೆ. ಅವರು ಈಗ ತಾನೇ ಕೋಮಾಯಿಂದ ಎದ್ದು ಬಂದಿದ್ದಾರೆ, ತುಂಬ ಅವ್ರಿಗೆ ಸ್ವಲ್ಪ ಸ್ಟ್ರೆಸ್ ಆಗಿದೆ, ಯಾವುದು ಕೂಡ ಸರಿಯಾಗಿ ನೆನ್ಕೊಳ್ತಿಲ್ಲ ಅಂತ ಹೇಳ್ತಾರೆ. ತುಂಬ thank you sir ಅಂತಾರೆ ಅರ್ಜುನ್. ನನ್ನ ಪರವಾಗಿ ನೆನೆಸಿದ್ದಕ್ಕೆ, ಸ್ಟ್ರೆಸ್ ಆಗಿದೆ, ಅದಕ್ಕೆ ತುಂಬ thank you JP Patil ಅಂತ ಹೇಳ್ತಾರೆ. ಹೌದು, ಹಾಗಾದರೆ ತುಂಬ ಸ್ಟ್ರೆಸ್ ಆಗಿದೆ ಅಂತ ಅಂದಮೇಲೆ ಇರೋ ಸತ್ಯನ ಹೇಳ್ಬೇಕು ತಾನೆ. ಅವತ್ತು ಏನು ನಡೀತು ಏನಿಲ್ಲ ಅನ್ನೋದನ್ನು ಹೇಳಬೇಕು. ಇಲ್ಲಿ ಹೇಳಿದರೆ ಮಾತ್ರ ಗೊತ್ತಾಗಿದ್ದು ಈ ನಕಲಿ ಸಂಧ್ಯಾ ಏನು ಹೇಳ್ತಿದ್ದಾಳೆ ಏನು ಬಿಡ್ತಿದ್ದಾಳೆ ಅನ್ನೋದು ನಿಜವಾಗ್ಲೂ ಇಲ್ಲಿ ಗೊತ್ತಾಗುತ್ತೆ. JP Patil ಸರಿಯಾಗಿ ಸ್ವಲ್ಪ ಹೇಳ್ಕೊಡಿ ಅವ್ರಿಗೆ. ಇಲ್ಲಿ ಎಲ್ಲರೂ ಕೂಡ ಸುತ್ತಮುತ್ತ ನೋಡಿದರೆ ಗೊತ್ತಾಗ್ತಿದೆ ಭಾರ್ಗವಿ ಪರವಾಗಿ ಎಲ್ಲ ಆರೋಪಗಳು ಅವಳ ತಲೆ ಮೇಲೆ ಹಾಕಿ ಬೇಕು ಅಂತಲೇ ಅವಳಿಗೆ ಸಿಕ್ಸ್ ಹಾಕ್ಸಿದ್ದಾರೆ. ಈ ಒಂದು ನ್ಯಾಯವಂತ ಒಬ್ಬ ಯಂಗ್ ಲಾಯರ್ಗೆ ಯಾವುದೇ ಕಾರಣಕ್ಕೂ ಕೂಡ ಶಿಕ್ಷೆ ಆಗಬಾರ್ದು. ನೀವೇ ಹೇಳಿದ್ದೀರಾ 100 ಅಪರಾಧಿಗಳಿಗೆ ಶಿಕ್ಷೆ ಆದರೂ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ. ಸೊ ಹಾಗಾಗಿ ನಾನು ಭಾರ್ಗವಿ ಪರವಾಗಿ ಬೇಲ್ ಅಪ್ಲಿಕೇಶನ್ನ ತೊಗೊಂಬಂದಿದ್ದೀನಿ, ದಯವಿಟ್ಟು ಅವ್ರನ್ನ ರಿಲೀಸ್ ಮಾಡಬೇಕು, ಅವ್ರನ್ನ ಇನ್ನು ನಿರಪರಾಧಿ ಅಂತ ನಾವು ಸಾಬೀತು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಜಡ್ಜ್ ಕೊನೆಗೂ ಕೂಡ ಅವರು ಆನ್ಸರ್ನ ನೀಡೇ ಬಿಡ್ತಾರೆ. ಇಲ್ಲಿ ನಡೆದಿರುವಂತಹ ವಾದ ವಿವಾದ ಎಲ್ಲದೂ ಕೂಡ ಪರಿಗಣಿಸಿ ನಾವು ಭಾರ್ಗವಿ ಅವ್ರನ್ನ ಬೇಲ್ ಮೇಲೆ ಹೊರಗಡೆ ಬಿಡ್ತಾ ಇದ್ದೀವಿ. ಸೊ ಹಾಗಾಗಿ ನೆಕ್ಸ್ಟ್ ಇಯರಿಂಗ್ಗೆ ಎಲ್ಲರೂ ಕೂಡ ಬರಬೇಕು ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಆಗ ಜೆಪಿ ಪಾಟೀಲ್ ಅಸಿಸ್ಟೆಂಟ್ ಹೇಳ್ತಿರ್ತಾನೆ, ಏನು ಸರ್ ಇದು, ನಿಮ್ಮ ಮಗನೇ ಖುದ್ದಾಗಿ ನಿಂತು ಬೇಲ್ನ ಕೊಡಿಸೇ ಬಿಟ್ಟರು ಭಾರ್ಗವಿಗೆ ಅಂತ ಹೇಳ್ತಿರ್ತಾರೆ. ಇರಲಿ ಪರವಾಗಿಲ್ಲ ನೋಡೋಣ ಅಂತ ಅನ್ಕೋತಾರೆ. ಆಗ ಸಂಧ್ಯಾ ಅಲ್ಲೇ ಹೊರಗಡೆ ನಿಂತಿರ್ತಾಳೆ. ಇಲ್ಲೇ ನಿಲ್ಲೋಕೆ ಕೇಳಿದ್ರಲ್ಲ, ಎಲ್ಲೋದ್ರು ಬರಲೇ ಇಲ್ವಲ್ಲ ಅಂತ ಹಾಗೆ ನಿಂತಿರ್ತಾಳೆ. ಆಗ ಭಾರ್ಗವಿ ತಂದೆ ಬರ್ತಾರೆ ಮಾತಾಡ್ಸೋಕ್ಕೆ ಅಂತ. ಏನಮ್ಮ ಸಂಧ್ಯಾ ಈಗ ಮಾಡಿಬಿಟ್ಟಲ್ಲಮ್ಮ, ಭಾರ್ಗವಿ ಪರವಾಗಿ ಹಿಂಗೆ ಉಲ್ಟಾ ಹೊಡೆದೆ, ಯಾಕೆ ನೀನು ಜೆಪಿ ಕಡೆ ಹೋಗಿದ್ಯಾ, ಯಾಕೋ ನಿಮ್ಗೆ ದುಡ್ಡಿನ ಆಸೆ ತೋರಿಸಿದ್ರಾ ಏನು ಅಂತ ಎಲ್ಲ ಕೇಳ್ತಿರ್ತಾರೆ. ಆಗ ಅವಳಿಗೆ ಗೊತ್ತಿರಲ್ಲ ಯಾರು ಅಂತ. ಯಾರು ನೀವು ಅಂತ ಕೇಳ್ತಾರೆ. ನಾನು ಯಾರು ನಾನು ಯಾರು ಅಂತ ಗೊತ್ತಿಲ್ವೇನಮ್ಮ ನಿನಗೆ? ಇಲ್ಲ ನನಗೆ ನೀವು ಯಾರು ಅಂತ ನನಗೆ ಗೊತ್ತಿಲ್ಲ ಸರ್ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಭಾರ್ಗವಿನೂ ಕೂಡ ಅಲ್ಲೇ ಬರ್ತಿರೋದು ನೋಡಿ, ಅಯ್ಯೋ ಅಮ್ಮ ನನಗೆ ತಲೆ ನೋವ್ತಿದೆ ಅಪ್ಪ, ತಲೆ ನೋವ್ತಿದೆ, ಆಗ್ತಿಲ್ಲ ನನಗೆ ಅಂತ ಹೇಳ್ಬಿಟ್ಟು, ಏನಮ್ಮ ಭಾರ್ಗವಿ ಇದು, ಇದೆಲ್ಲ ಈ ನಾಟಕ, ಅಪ್ಪ ನಾನು ಬಂದಿದ್ದೀನಿ ತಾನೆ, ನಾನು ನೋಡ್ಕೋತೀನಿ ಸುಮ್ಮನಿರಿ, ನೀವು ಟೆನ್ಷನ್ ತಗೋಬೇಡಿ ಆಯಿತಾ, ಇಲ್ಲೇನು ಕಾಣದ ಕೈಗಳು ಕೆಲಸ ಮಾಡ್ತೀವಿ, ನಾನು ಬಂದಿದ್ದೀನಲ್ಲ ಹೊರಗಡೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಜೆಪಿ ಫುಲ್ಲು ಸಿಟ್ಟಾಗಿ ನಿಂತಿರ್ತಾಳೆ. ಆಗ ಏನು ಸರ್ ಇದು, ನಿಮ್ಮ ಮಗನೇ ಈ ರೀತಿ ನಿಂತ್ಕೊಬಿಟ್ನಲ್ಲ ಅಂತ ಹೇಳ್ತಾಳೆ. ಅರ್ಜುನ್ ಕೂಡ ಅಲ್ಲೇ ಬರ್ತಾನೆ. ಏನು ಅರ್ಜುನ್, ನೀನು ಈ ರೀತಿ ನಿಮ್ಮ ತಂದೆ ಮುಂದೆನೇ ನಿಂತು ಮಾತಾಡ್ದಲ್ಲ, ನಿನಗೆ ನಿಜವಾಗ್ಲೂ ಎಷ್ಟು ಧೈರ್ಯ, ಈ ಕೇಸಲ್ಲಿ ನಿಮ್ಮ ತಂದೆ ಇದ್ದಾರೆ ಅಂತ ಗೊತ್ತಿದ್ರು ಬಂದಲ್ಲ, ಬರಲೇಬೇಕಾಯ್ತಲ್ಲ, ನನಗೋಸ್ಕರ ಅಲ್ಲ ನನ್ನ ಹೆಂಡ್ತಿಗೋಸ್ಕರ ಬಂದೆ ಅಂತ ಹೇಳ್ತಾರೆ. ಆಗ ಜೆಪಿ ಮಾತಾಡ್ತಾರೆ, ನಿಜವಾಗ್ಲೂ I proud of you son, ನಿನಗೆ ಲುಕಿಂಗ್ ಸೋ ಗುಡ್, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ, ಭಾರ್ಗವಿಗೆ ನಾನು ನಿಜವಾಗ್ಲೂ thanks ಹೇಳಲೇಬೇಕು. ಯಾಕೆ ಅಂತ ಕೇಳ್ತಾರೆ. ನೀನು ಇಷ್ಟು ವರ್ಷ ನಾನು ನಿನ್ನನ್ನು ಕರೆದ್ರೂ ಕೂಡ ನೀನು ಬರಲಿಲ್ಲ ಕೋರ್ಟಿಗೆ, ಇವಾಗ ಬರೋಂಗಾಯ್ತಲ್ಲ, ನಿಜವಾಗ್ಲೂ ಅವಳಿಗೆ thanks ಹೇಳಬೇಕು, ಭಾರ್ಗವಿ ಹೆಮ್ಮೆ ಅನ್ನಿಸ್ತಿದೆ ಅಂತ ಹೇಳ್ತಾರೆ. ನಾನು ನ್ಯಾಯದ ಪರವಾಗಿ ಬಂದಿರೋದು, ಭಾರ್ಗವಿನ ಉಳಿಸ್ಕೋಬೇಕು ಅಂತ ಬಂದಿದ್ದೀನಿ ಅಂತ ಹೇಳ್ತಾರೆ. ಆಯಿತು ಹೋರಾಡು ಮಗನೇ, ಅದೆಷ್ಟು ಹೋರಾಡ್ತೀಯ ಹೋರಾಡು, ನಿನ್ನ ಹೆಂಡ್ತಿನ ಹೇಗೆ ಉಳಿಸ್ಕೋತೀಯ ಉಳಿಸ್ಕೊ, ನಾನು ನೋಡ್ತೀನಿ. ಆಯಿತು, ನನಗೆ ನೀವಿಬ್ಬರು ಕೂಡ ನನ್ನ ಎರಡು ಕಣ್ಗಳಿದ್ದಂಗೆ, ಒಂದು ಬೆಣ್ಣೆ ಒಂದು ಸುಣ್ಣ ಹಾಕೋಕ್ಕೆ ನನಗಿಷ್ಟ ಇಲ್ಲ ಡ್ಯಾಡ್, ನಾನು ನಿಮ್ಮನ್ನು ಕೂಡ ಉಳಿಸ್ಕೊಂಡೇ ಉಳಿಸ್ಕೊತೀನಿ. ನೀವು ಅನ್ಯಾಯದ ಪರ ಯಾರ್ದೋ ಕೈ ಕೆಳಗೆ ಹೋರಾಡ್ತಿದ್ದೀರ ಅಂತ ನನಗೆ ಗೊತ್ತು, ಆ ಕಾರಣದ ಕೈಗಳನ್ನ ತೆಗೆದಾಕಿ ನಿಮ್ಮನ್ನು ನನ್ನ ಪರವಾಗಿ ಉಳಿಸ್ಕೊಂಡೇ ಉಳಿಸ್ಕೊತೀನಿ. ನನಗೆ ಭಾರ್ಗವಿ ಎಷ್ಟು ಮುಖ್ಯನೋ ನೀವು ಅಷ್ಟೇ ಮುಖ್ಯ, ನೀವಿಬ್ಬರು ಕೂಡ ನಾನು ಎರಡು ಕಣ್ಣಿದ್ದಂಗೆ ಡ್ಯಾಡ್, ನಿಮ್ಮಿಬ್ಬರಲ್ಲಿ ಒಬ್ರನ್ನ ಕಳ್ಕೊಂಡ್ರು ಕೂಡ ನನಗೆ ಇರೋಕ್ಕೆ ಆಗಲ್ಲ. ಈ ಕೇಸಲ್ಲಿ ಭಾರ್ಗವಿ ಅಂತ ಅಲ್ಲ, ಸತ್ಯದ ಪರವಾಗಿ ನಿಲ್ಲೋಣ ಅಂತ ಮತ್ತೆ ವಾಪಸ್ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಹೋಗು ಮಗನೇ ಹೋಗು, ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಕಿಶೋರ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಏನು ತುಂಬ ನಗಬೇಡಿ, ಬಚಾವಾದೆ ಅಂತ. ಈ ಸಲ ಬಚಾವಾಗಿರ್ಬೋದು, ಮುಂದಿನ ಸಲ ಬಚಾವಾಗಿ ಸಾಧ್ಯ ಇಲ್ಲ, ಗೊತ್ತಲ್ಲ ನಮ್ಮ ಶಕ್ತಿ ಪ್ರಸಾದ್ MLA sir ಹೇಗೆ ಅಂತ. ಹಲೋ, ನೆಕ್ಸ್ಟು ಗಲ್ನ ನೀಟಾಗಿ ವಾಸಿಟ್ಕೊ, ಅಲ್ಲಿಗೆ ನೀನು ಕೂಡ ಬಂದರೂ ಬರ್ಬೋದು, ನಾನು ಬರ್ತೀನೋ ಬರಲ್ವೋ ಗೊತ್ತಿಲ್ಲ, ನೆಕ್ಸ್ಟ್ ನೀನು ಬಂದರೂ ಕೂಡ ಬರ್ಬೋದು, ಸ್ವಲ್ಪ ಹುಷಾರಾಗಿ ನೋಡ್ಕೊ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ನಂತರ ಅರ್ಜುನ್ ಮುಂದೆ ಬರ್ತಾನೆ. ಅರ್ಜುನ್, ನೀನು ನೋಡಿ ನನಗೆ ತುಂಬ ಖುಷಿ ಆಯಿತು ಪಾರ್ಥ, ನನಗೋಸ್ಕರ ನಾನು ಬಿಡಿಸೋಕೆ ಅಂತ ನೀನು ಎಷ್ಟು ಕಷ್ಟಪಟ್ಟಿದ್ಯಾ ಅಂತ ನನಗೆ ಗೊತ್ತು. ಇಲ್ಲಿ ಯಾರೊಬ್ಬರ ಲಾಯರ್ ಕೂಡ ಬರಲಿಲ್ಲ, ಹಾಗಾಗಿ ನೀನೇ ಬರಬೇಕಾಯಿತು ನನ್ನನ್ನು ಕಾಪಾಡೋಕ್ಕೆ. ನಿಜವಾಗ್ಲೂ ನನಗೆ ನಿನ್ನನ್ನು ಈಗ ನೋಡಿ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ತುಂಬ ಖುಷಿ ಆಗ್ತಿದೆ ಅಂತ ಪಾರ್ಥ ಅಂತ ಹೇಳ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಇದೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you.